ರೆಡಿನಾ?
ಓಕೆ.
ರೆಡಿ. Ishani madam, ಹೇಗಿದೆ life after Bigg Boss?
Super ಆಗಿದೆ. ಬಿಗ್ ಬಾಸ್ ಆದ್ಮೇಲೆ ಲೈಕ್ ಲೈಫೇ ಸಖತ್ತಾಗಿದೆ. ಇವಾಗ ಇವಾಗ ಇನ್ನೊಂದು ಶೋಗೆ ಬಂದಿದ್ದೀನಿ, ಗಿಚ್ಚಿ ಗಿಲಿಗಿಲಿ ಅಂತ. ಬಟ್ ಬಿಗ್ ಬಾಸ್ ಇಂದ ಆ ವೇದಿಕೆನೇ ಸಿಕ್ಕಿರೋದು ನಂಗೆ ತುಂಬ ತುಂಬ ಖುಷಿನೇ and I am very happy, that's it.
Madam, ಅಂದ್ರೆ ನಿಮ್ಗೊಂದು ಶಾಕಿಂಗ್ ನ್ಯೂಸ್ ಸಿಗುತ್ತೆ ಅಂದ್ರೆ ಫೈನಲ್ ಅಲ್ಲಿ. ಸೊ ವಿನಯ್ ಅವ್ರು ನಾಮಿನೇಟ್ ಆದ್ರು ಅಂತ ಅಂದಾಗ ನಿಮ್ಮ ನಮ್ರತಾ ಅವ್ರ ರಿಯಾಕ್ಷನ್ ನೋಡೋದು ನಮ್ಗೆ ನಮಗೂ ಶಾಕ್ ಆಯ್ತು ಆಕ್ಚುಲಿ. ಆ ನಿಮ್ಮ ರಿಯಾಕ್ಷನ್ ಶಾಕ್ ಅಂದ್ರೆ ಎಕ್ಸ್ಪೆಕ್ಟೆಡ್ ಅಲ್ಲ ಅದು. ಹೌದು, ವಿನಯ್ ಅವರು ಟಾಪ್ ಟೂ ನಲ್ಲಿ ಇರ್ತಾರೆ, ವಿನ್ ಆಗ್ತಾರೆ ಅನ್ನೋ ಒಂದು ದೊಡ್ಡ ನಂಬಿಕೆಯಲ್ಲಿ ಇದ್ರಿ ನೀವು.
ಹೌದು,
ಆ ಒಂದು ಕ್ಷಣ ನಿಮ್ಮ ಮೈಂಡಲ್ಲಿ ಏನ್ ಓಡ್ತು ಅಂತ?
ತುಂಬ ಶಾಕಲ್ಲಿದೆ. ನಾನು ಅಳಕ್ಕೆ ಶುರು ಮಾಡಿದೆ. ತುಂಬ ಎಮೋಷ್ನಲ್ ಆಗಿತ್ತು. ಯಾಕೆಂದರೆ ನಂಗೆ ಗೊತ್ತೇ ನಂಗೆ ಗೊತ್ತಿತ್ತು, ಲೈಕ್ ತುಂಬ ನಾವು ಎಲ್ಲರೂ ಎಷ್ಟೊಂದು ಕಾನ್ಫಿಡೆಂಟ್ ಆಗಿದ್ವಿ, ಓಕೆ ವಿನಯ್ ಅವರು ಟಾಪ್ ಟೂ ಅಲ್ಲಿ ಇರ್ತಾರಂತ. ಆ್ಯಂಡ್ ಆ ಶಾಕಿಗೆ ಅದು ಫುಲ್ ಶಾಕ್ ಆಗಿತ್ತು. ನಾವು ಅಳ್ತಾನೆ ಇದ್ವಿ, ಅಬ್ಬಾ ಹೇಗೆ ಸ್ಟ್ರಾಂಗ್ ಆಗಿರೋದಂತ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಆ್ಯಂಡ್ ಅವ್ರು ನಮ್ಮ ಅಣ್ಣ ಥರನೇ ಅಲ್ವಾ, ಸೊ ಎಷ್ಟು ನಮಗೆ ಅವ್ರ ಮೇಲೆ ರಿಸ್ಪೆಕ್ಟು ಅದೆಲ್ಲ ಇದೆ. And but it's a game show at the end of the day. So you know ಯಾವ ಥರ ಇರುತ್ತೋ ಆ ಥರನೇ ನಡೆಯುತ್ತೆ.
ಆ ಶಾಕ್ ನ ಅರಗಿಸ್ಕೊಳ್ಳೋ ಅಂದ ಕ್ಷಣ ಟೈಮೇ ಸಿಗ್ಲಿಲ್ಲ ನಿಮ್ಗೆ. ಏನಕ್ಕೆ ಮತ್ತೆ ಇನ್ನೊಂದು ಶಾಕ್ ಸಿಕ್ತು ನಿಮ್ಗೆ. ಏನ್ ಹೇಳಿ?
ಏನು
ಟಾಪ್ ಟೂ ನಲ್ಲಿ ಪ್ರತಾಪ್ ಅವ್ರು ಹೋಗಿತ್ತು, ಅದು ಇನ್ನೂ ದೊಡ್ಡ ಶಾಕ್.
ಅದು ಇನ್ನೊಂದು ಶಾಕ್ ಇತ್ತು ನನಗೆ. ಹೌದು, ಡೆಫಿನೆಟ್ ಅದು ಇನ್ನೊಂದು ಶಾಕ್ ಇತ್ತು. ಬಟ್ ಒಳ್ಳೇದಾಗ್ಲಿ ಅವ್ರಿಗೆ, ಒಳ್ಳೇದಾಯ್ತು ಅವ್ರಿಗೆ.
ಯಾ.
ಹ್ಞೂ.